ಮಂಡ್ಯ ಪಿಡಬ್ಲ್ಯೂಡಿ ಕಚೇರಿಯಲ್ಲಿ ಯಾವುದೇ ಅವ್ಯವಹಾರ ನಡೆಯದೇ ಇದ್ದರೂ ಕೆಲವು ಮಾಧ್ಯಮಗಳಲ್ಲಿ 2,000 ಕೋಟಿ ರು ಅವ್ಯವಹಾರ ನಡೆದಿದೆ ಎಂದು ಬಿಂಬಿಸುತ್ತಿರುವುದು ಖಂಡನೀಯ ಎಂದು ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಯತಿರಾಜ್ ಹಾಗೂ ಕಾರ್ಯದರ್ಶಿ ಕೀಲಾರ ರವಿಕುಮಾರ್ ಅವರುಗಳು, ಮಂಡ್ಯ ಜಿಲ್ಲೆಗೆ 2,000 ಕೋಟಿ ಹಣ ಕೊಟ್ಟರೆ ಎಲ್ಲ ಜಿಲ್ಲೆಗಳಿಗೆ ಸರ್ಕಾರವು 50ರಿಂದ 60 ಸಾವಿರ ಕೋಟಿ ರು ಹಣವನ್ನು ಪಿಡಬ್ಲ್ಯೂಡಿ ಇಲಾಖೆ ಒಂದಕ್ಕೆ ಕೊಡಬೇಕಾಗುತ್ತದೆ. ಇದನ್ನು ಅರಿಯದ ಕೆಲವರು ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿಯನ್ನು ನೀಡಿ ದಿಕ್ಕು ತಪ್ಪಿಸುತ್ತಿದ್ದಾರೆ. ಇದರಿಂದಾಗಿ ಮಂಡ್ಯ ಜಿಲ್ಲೆಯ ಗುತ್ತಿಗೆದಾರರಿಗೆ ಮುಂದೆ ತೊಂದರೆಯಾಗುತ್ತದೆ. ಗುತ್ತಿಗೆದಾರರಿಗೆ ತುರ್ತು ಇದ್ದ ಸಂದರ್ಭದಲ್ಲಿ ಎಂದರೆ ಮಕ್ಕಳ ಶಿಕ್ಷಣ, ಆರೋಗ್ಯ, ಮದುವೆ ಕಾರ್ಯಗಳು ಸೇರಿದಂತೆ ಇತರ ಕಾರ್ಯಗಳು ಇದ್ದ ಸಂದರ್ಭದಲ್ಲಿ ಜ್ಯೇಷ್ಠತೆಗಿಂತ ಮುಂಚಿತವಾಗಿ ಬಿಲ್ ಮಾಡಲು ಕಾನೂನಿನಲ್ಲಿ ಅವಕಾಶವಿದೆ. ಇದನ್ನು ಅರಿಯದ ಕೆಲವರು ಸುಳ್ಳು ಮಾಹಿತಿಗಳನ್ನು ಜನತೆಗೆ ನೀಡುವುದರ ಮೂಲಕ ಪಿಡಬ್ಲ್ಯೂಡಿ ಇಲಾಖೆಗೆ ಕೆಟ್ಟ ಹೆಸರು ತರುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಈ ದಿನ ನಿಮ್ಮ ಕರೆದಿರೋ ಉದ್ದೇಶ ಏನಂದರೆ, PW ಇಲಾಖೆಯಲ್ಲಿ 2,000 ಕೋಟಿ ಹಗರಣ ನಡೆದಿದೆ ಅಂತ ಅಂದ್ಬಿಟ್ಟು ಯಾರೋ ನಮ್ಮ ಸ್ನೇಹಿತರು ವಾಟ್ಸಪ್ಪು, ಫೇಸ್ಬುಕ್ಕು, ನಿಮ್ಮ ಪತ್ರಿಕೆ ತಪ್ಪು ಮಾಹಿತಿ ಕೊಟ್ಟು ಪ್ರಸಾರವಾಯ್ತಾ ಇದೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ, ಯಾವುದೇ ಇಲ್ಲಿ ಹಗರಣ ಆಗಿಲ್ಲ. ಅಥವಾ 2,000 ಕೋಟಿ ಇಲ್ಲಿಗೆ ಬಂದಿದ್ರೆ ಸಿಂಗಾಪುರ ಮಾಡ್ಬೋದಾಯ್ತು, ನಾವು ಮಂಡ್ಯಕ್ಕೆ ಸಿಂಗಾಪುರ ಮಾಡ್ಬೋದು. 2,000 ದುಡ್ಡು ಏನಾದ್ರು ಕೊಟ್ಟಿದ್ರೆ ಮಂಡ್ಯವ ಸಿಂಗಾಪುರ ಮಾಡ್ಬೋದಾಯ್ತು. ನಾವು ಗುತ್ತಿಗೆದಾರರು ಎಲ್ಲ ಸಣ್ಣ ಪುಟ್ಟ ಗುತ್ತಿಗೆದಾರರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ, ಬಿಲ್ ತಂದು ಹಾಕಿದ್ದೀವಿ. ಅದಕ್ಕೆ ಆದ ಸರ್ಕಾರ ಅಧಿಕಾರಿಗಳಿದ್ದಾರೆ, ತನಿಖೆ ಮಾಡಲಿ. ನಾವು ತನಿಖೆಗೆ ಅಭ್ಯಂತರ ಏನಿಲ್ಲ. ಸುಳ್ಳು ಅಪವಾದನೆ ಹೇಳಿದ್ರೆ ಈಗ LOC ಬರುವಾಗ ಈಗ ಮಾರ್ಚ್ ತಿಂಗಳು ವರ್ಷದ ಆರಂಭ ಇದ್ದಂಗೆ ನಮಗೆ ನೀವು ಸಡನ್ನಾಗಿ ಗೊತ್ತೇ ಆ ಭ್ರಷ್ಟಾಚಾರ ನಡೆದದ PW ಮಂಡ್ಯದಲ್ಲಿ ಅಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇರೋದು, ಬರೀ ಮಂಡ್ಯದಲ್ಲಿ ಒಂದು ಇವರು ಈ ಥರ ಅಪಾದನೆ ಮಾಡಿರೋದು ತಪ್ಪು ಮಾಹಿತಿ. ದಯಮಾಡಿ ನಿಮ್ಮ ಮಾಧ್ಯಮ ಮುಖಾಂತರ ಇದು ಸುಳ್ಳು ಮಾಹಿತಿ. ಅದಕ್ಕೆ ನಾನು ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದು ಏನಂದರೆ, ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ ಇಲ್ಲಿ. ಗುತ್ತಿಗೆದಾರರು ಪಾರದರ್ಶಕವಾಗಿ ಕೆಲಸ ಮಾಡಿದ್ದೀವಿ, ಕೆಲಸ ಪೇಮೆಂಟ್ ಹಾಕಿದ್ದೀವಿ. ಇವತ್ತು ಪೇಮೆಂಟ್ ಆಗಲಿಲ್ಲ ಅಂದರೆ ಮಕ್ಕಳ ಎಜುಕೇಷನ್ಗೆ ಬ್ಯಾಂಕಿಂದ ಓಡಿ ಸಾಲ ತಗೊಂಡ್ಬಂದಿವಿ. ಮೊನ್ನೆ ನಮ್ಮ ಸಂಘಕ್ಕೆ ಸುಮಾರು ಒಂದು 10 ಜನ ನಾನು ವಿಷ ಕುಡಿತೀನಿ ಕಣ, ನೀವು ಏನಾರು 5 ಲಕ್ಷ LOC ಕೊಡಿಸ್ಲಿಲ್ಲ ಅಂದರೆ ನಾನು ವಿಷ ಕುಡಿತೀನಿ ಅಂತ ನಮಗೆ ಪ್ರತಿದಿನ ಮಾಹಿತಿಗಳು ಬರ್ತಾವೆ. ದಯಮಾಡಿ ಈ ಸುಳ್ಳು ಮಾಹಿತಿಗೆ ಯಾವುದೇ ಕಿವಿ ಕೊಡದೇ ನಾವು ತಮ್ಮ ಮುಖಾಂತರ ಇದು ಸುಳ್ಳು ಮಾಹಿತಿ ಅಂತ ಅಂದ್ಬಿಟ್ಟು ನಾವು ಮಾಧ್ಯಮ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ಸೀನಿಯರ್ ಪ್ರಕಾರ ಬಿಲ್ ಆಗ್ತಾ ಇಲ್ಲ.
ಸರ್, ಹೌದು ಸರ್, ಹೇಳ್ತೀನಿ ಸರ್. ಸೀನಿಯಾರಿಟಿ ಪ್ರಕಾರ ಅಂದರೆ 1 or 2 case ಹಂಗೆ ಆಗ್ತಾವೆ ಸರ್. ಈಗ ನಾನೇ ಒಬ್ಬ ಜಿಲ್ಲಾಧ್ಯಕ್ಷ, ನಾವು ಕಾರ್ಯದರ್ಶಿ ಇದ್ದೀವಿ, ನಮ್ಮ ಗುತ್ತಿಗೆದಾರೆಲ್ಲ ಇದ್ದೀವಿ. ಯಾರು ಈಗ ಅವರು ನನ್ನ ಮಗಳು ಮದುವೆ ಮಾಡ್ತಾ ಇದ್ದೀನಿ, ನನ್ಗೆ LOC ಕೊಡ್ಸಿ ಅಂತ ಬರ್ತಾರೆ. ಒಂದು ಹೇಳ್ತೀನಿ ಕೇಳಿ, ರಿಯಾಯಿತಿ ಇದೆ, 20% ಇಲ್ಲಿ ಇದೆ. ಯಾರು ಎಜುಕೇಶನ್ ಫೀಸು, ಇವ್ನು ಎಜುಕೇಶನ್ ಫೀಸು ನನ್ನ ಮಕ್ಕಳಿಗೆ ಎಜುಕೇಶನ್ ಕಟ್ಬೇಕು, ನೀವು ಪೇಮೆಂಟ್ ಕೊಡ್ಸಿಲ್ಲ ನಾನು ಸೂಸೈಡ್ ಮಾಡ್ಕೊತೀನಿ ಕಾಣ ಅಂತಾರೆ. ಆ ಥರ ಕೇಸ್ ಬಂದಾಗ ನಾವು ಸೀನಿಯಾರಿಟಿ ನೋಡೋಕ್ಕಾಗಲ್ಲ. ಯಾಕೆ ಅಂದರೆ ಮಾನವತೆ ದೃಷ್ಟಿಲಿ ಅವ್ರಿಗೆ ಸಹಾಯ ಮಾಡೋದು ನಮ್ಮ ಧರ್ಮ, ಗುತ್ತಿಗೆದಾರ ಸಂಘದಾಗಿ ನಮ್ಮ ಧರ್ಮ ಅದು. ಅದನ್ನ 20% ಖಂಡಿತವಾಗಿ ಇದೆ, ಸರ್ಕಾರದಿಂದ ಕೋರ್ಟಿಂದ ಆದೇಶ ಆಗಿದೆ, 20% ಮಾರ್ಜಿನ್ ಕೊಡಬೇಕು ಅಂತಿದೆ. ಇನ್ನು 1 or 2 case ನಿಮ್ಗೆ ಗೊತ್ತಿರೋದೆ, ಯಾವುದು ಏನು ಆ ಥರ ಇದಾಗದೇ ಇರೋದಿಲ್ಲ. ಬಟ್ 2,000 ಕೋಟಿ ಹಗರಣ ನಡೆದಿರೋದು ಸುಳ್ಳು ಮಾಹಿತಿ ಇದು. ಇದು ನಾನು ಒಬ್ಬ ಜಿಲ್ಲಾಧ್ಯಕ್ಷನಾಗಿ ನಮ್ಮ ಗುತ್ತಿಗೆದಾರ ಸಂಘ ಪರವಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಫಸ್ಟ್ ಆಫ್ ಆಲ್ ಈಗ ಮಂಡ್ಯದಲ್ಲಿ ಭ್ರಷ್ಟಾಧಿಕಾರಿ ಅಂತ ಕೆಲವರು ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ. ಮಂಡ್ಯದಲ್ಲಿ ಯಾವುದೇ ಆದಂಥ ಭ್ರಷ್ಟ ಅಧಿಕಾರಿಗಳು ಇಲ್ಲ. ಭ್ರಷ್ಟ ಅಧಿಕಾರಿ ಭ್ರಷ್ಟತೆ ನಡೆದಿದೆ ಅಂದರೆ 24x7 ಯಾರು ತಮ್ಮ ಮಾಧ್ಯಮ ಮಿತ್ರರು ಮತ್ತೆ ನಮ್ಮ ಒಬ್ಬ ಪತ್ರಿಕೋದ್ಯಮ ಮಿತ್ರರು, ಅಧಿಕಾರಿ ಹೊಂದಿದವರು ಯಾವತ್ತಿದ್ರು ಬಂದರೂ ಕೂಡ ಅವರಿಗೆ ನಮ್ಮ ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘ ಸಂಪೂರ್ಣ 100ಕ್ಕೆ 100 ಸಹಕಾರ ಇದೆ. ನಾವು ಕೂಡ ಆ ಥರ ಭ್ರಷ್ಟಾಚಾರ ಇದ್ರೆ ಅವರ ವಿರುದ್ಧ ನಾವು ಕೂಡ ಹೋರಾಟ ಮಾಡ್ತೀವಿ. ಇಲ್ಲಿ ಯಾವುದೇ ಆದಂತಹ ಭ್ರಷ್ಟಾಚಾರ ಆಗಿಲ್ಲ. ಆಮೇಲೆ ಇಲ್ಲಿ ಯಾವುದೇ ಆದಂತಹ ಭ್ರಷ್ಟ ಅಧಿಕಾರಿಗಳು ಕೂಡ ಇಲ್ಲ. ಏಕೆ ಅಂದ್ರೆ ಇವತ್ತು ಯಾವನು ದಾರಿಲಿ ಹೋಗೋನು ಒಂದು ಜೇನುಗೂಡಿಗೆ ಒಂದು ಕಲ್ಲು ಹೊಡಿತಾನೆ, ಕಲ್ಲು ಹೊಡೆದವನು ಹೆಂಗೆ ತಪ್ಪಿಸ್ಕೋಬೇಕು ಅಂತ ತಪ್ಪಿಸ್ಕೋತಾನೆ. ಪಾಪ ಅಮಾಯಕರು ಜೇನು ಕೈಲಿ ಕಚ್ಕುವಂತ ಪರಿಸ್ಥಿತಿ ಬರ್ತದೆ. ಹಾಗೆ ಯಾವನು ಇಲ್ಲಿ ಮಂಡ್ಯ ಜಿಲ್ಲೆ ಸುಳ್ಳು ಆರೋಪಗಳನ್ನ ಮಾಡಿ ಭ್ರಷ್ಟಾಚಾರ ನಡೆದಿದೆ, 2000 ಕೋಟಿ 3000 ಕೋಟಿ ಅಂತ ಹೇಳಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂಥದ್ದು. ಅಟ್ಲೀಸ್ಟ್ ಮಾಧ್ಯಮ ಮಿತ್ರರು ಕೂಡ ಇದನ್ನ ಪರಿಶೀಲನೆ ಮಾಡ್ಬೇಕಾಯ್ತು, 2000 ಕೋಟಿ ನಿಜಾನ ಸುಳ್ಳ ಅಂತ. ಪಾಪ ಅವ್ರಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಮಂಡ್ಯದಲ್ಲಿ ಇರ್ತಕ್ಕಂಥದ್ದೇ 220 ಕೋಟಿ ಹಣ ಇದೆ. ಇದನ್ನ ನಾವು ಮಾನ್ಯ ಸಚಿವರು ಕೂಡ, ಯಾವ PWD ಸಚಿವರು ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ನಮ್ಮ ಸಂಘದಿಂದ 7-8 ಬಾರಿ ನಾವು ಮನೆ ಮಾಡಿದಾಗ ಮನವಿ ಮಾಡಿದ್ದೀವಿ, ಅವ್ರನ್ನ ಭೇಟಿ ಮಾಡಿದ್ದೀವಿ. ಮೊನ್ನೆ ಮೊನ್ನೆ ಕೂಡ ವಿಕಾಸೋತ್ಸವದಲ್ಲಿ ನಮ್ಮ ಸ್ಟೇಟ್ ಅಸೋಸಿಯೇಷನ್ ಮತ್ತೆ ನಮ್ಮ ಡಿಸ್ಟಿಕ್ ಅಸೋಸಿಯೇಷನ್ ಕೂಡ ಕರೆದು ಅವರು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಬೇಡಿಕೆಗಳನ್ನು ಕೂಡ ಎಲ್ಲಾ ಅಧಿಕಾರಿಗಳನ್ನ ಕೂರಿಸಿ ಹೇಳಿದ್ದಾರೆ. ಈಗ ಈ ಮಾರ್ಚ್ ಒಳಗಡೆ ಒಂದು 2,000 ಕೋಟಿ ಬಿಡುಗಡೆ ಮಾಡ್ತಿದ್ದಾರೆ. ಮತ್ತೆ ಈಗ ನಮ್ಗೆ ಬಂದ ಮಾಹಿತಿ ಇನ್ನೂ 1,000 ಕೋಟಿಗಳನ್ನ ಸರ್ಕಾರ ಬಿಡುಗಡೆ ಮಾಡಿಸಿ 3,000 ಕೋಟಿ ಮಾಡಿಸ್ತಾ ಇದ್ದಾರೆ. ಮತ್ತೆ 2,000 ಕೋಟಿಗೆ CM ಹತ್ರ ಪರ್ಮಿಷನ್ ತಗೊಂಡು ರಾಜ್ಯಕ್ಕೆ 5,000 ಕೋಟಿಗಳನ್ನ 10,000 ರಾಜ್ಯದಲ್ಲಿ 10,000 ಕೋಟಿ ಪೆಂಡಿಂಗ್ ಇರೋದು 5,000 ಕೋಟಿಗಳನ್ನ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. 5,000 ಕೋಟಿ ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ 50% ಹಣ ಬಂದಂಗೆ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ. ಆದ್ರೆ ಸುಳ್ಳು ಸುಳ್ಳು ಯಾರೋ ಒಬ್ಬ ಈಗ ಸರ್ಕಾರದ ಬಂದದ್ದು ಸತ್ಯ. ನಮ್ಮ ಗುತ್ತಿಗೆದಾರರು ಕಷ್ಟದಲ್ಲಿರೋದು 100ಕ್ಕೂ 100 ಸೂರ್ಯಚಂದ್ರ ಎಷ್ಟಿದ್ದಾರೆ ಸತ್ಯನೋ ಅಷ್ಟು ಗುತ್ತಿಗೆದಾರ ಕಷ್ಟದಲ್ಲಿರೋದು ಕೂಡ ಅಷ್ಟೇ ಸತ್ಯ. ಒಬ್ಬ ಗುತ್ತಿಗೆದಾರನಿಗೆ ಓಡಿ ಅಕೌಂಟ್ ಕಟ್ಟೋದು, ಮತ್ತೆ ತನ್ನ ಮಕ್ಕಳ ವಿದ್ಯಾಭ್ಯಾಸ ಕಟ್ಟೋದು, ಮತ್ತೆ ದಿನನಿತ್ಯದ ಖರ್ಚುಗಳಿಗೆ ತುಂಬಾ ಅಭಾವ ಇದ್ದಾರೆ. ಇದನ್ನ ನಾವು ಸಚಿವರ ಗಮನಕ್ಕೂ ತಂದಿದ್ದೀವಿ. ಅವರು ಕೂಡ ಸ್ಪಂದಿಸಿದ್ದಾರೆ, ಸಚಿವರು ಸ್ಪಂದಿಸಿದ್ದಾರೆ. ಅದಕ್ಕೆ ಹೆಚ್ಚಿಗೆ ಮಂಡ್ಯ ಕೂಡ ಈ ಸಲ ಅನುದಾನ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಾವು ಸುಳ್ಳು ಆರೋಪಗಳನ್ನ ಮಾಡ್ಕೊಂಡು ಸುಳ್ಳು ಅಧಿಕಾರಿಗಳನ್ನ ಇದು ಮಾಡ್ಕೊಂಡು ಮಂಡ್ಯಕ್ಕೆ ಅದು ತಪ್ಪು ಮೆಸೇಜ್ ಹೋಗ್ತದೆ, ತಪ್ಪು ಮಾಹಿತಿ ಹೋಗ್ತದೆ. ಆ ಥರ ತಪ್ಪು ನಡೆದಿದ್ರೆ, ಭ್ರಷ್ಟಾಚಾರ ನಡೆದಿದ್ರೆ ನಾವು 24x7 ಯಾವತ್ತು ಬೇಕಾದ್ರೂ ಬಂದು ತನಿಖೆ ಮಾಡಲಿ, ಅದಕ್ಕೆ ನಿಮ್ಮ ಜೊತೆ ಕೂಡ ನಾವು ಸಿದ್ಧರಿರ್ತೀವಿ. ದಯಮಾಡಿ ಆ 2,000 ಕೋಟಿ ಹಗರಣ ಅನ್ನೋದು ಶುದ್ಧ ಸುಳ್ಳು. 2,000 ಕೋಟಿ ಅಲ್ಲ, 2 ಕೋಟಿ ಕೂಡ ಆಗಿಲ್ಲ. ಏನೋ ಈಗ ಮಾನವೀಯತೆ ದೃಷ್ಟಿಯಿಂದ ಈಗ LOC overlook ಅಂತ ಹೇಳ್ತಾರೆ. ಈಗ ವಿದ್ಯಾ ಆಸ್ಪತ್ರೆ ಖರ್ಚು ಮತ್ತೆ ಎಜುಕೇಶನ್ಗೆ ತುಂಬಾ ಕಷ್ಟಗಳಿರೋನ್ಗೆ 20% ಕೊಡಬೇಕು ಅಂತ ಸರ್ಕಾರದ ಗೈಡ್ಲೈನ್ಸೇ ಇದೆ. ಆ 20%ನಲ್ಲಿ ಅದು ಸೀನಿಯಾರಿಟಿ ಹೆಚ್ಚು ಕಡಿಮೆ ಆಗಿರ್ತದೆ, ಅದು ಬಿಟ್ರೆ ಇನ್ಯಾವುದೇ ಕೂಡ ಆಗಿರಲ್ಲ ಅಂತ ಹೇಳಿ ನಾನು ಇದಕ್ಕೆ ದೃಢೀಕರಿಸ್ತೀನಿ. ನಮ್ಮ ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಸೆಕ್ರೆಟರಿ ರವೀಂದ್ರ ಮಾತಾಡ್ತೀನಿ.